Srinivasa Shri Venkatesha Bhaktavatsala Bhagavata Priya.
Govinda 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 Hari Govinda Venkataramana Govinda Govinda Hari Govinda Venkataramana.
Bagepalli ತಾಲೂಕಿನ ಇತಿಹಾಸ ಪ್ರಸಿದ್ಧ ಗಡದಂ ಶ್ರೀ ವೆಂಕಟರಮಣ ಸ್ವಾಮಿ ಬ್ರಹ್ಮ ರಥೋತ್ಸವವು ಸಾವಿರಾರು ಮಂದಿ ಭಕ್ತರು ಸಮ್ಮುಖದಲ್ಲಿ ಅದ್ದೂರಿಯಾಗಿ ನಡೆಯಿತು. ಬ್ರಹ್ಮ ರಥೋತ್ಸವ ಪ್ರಯುಕ್ತ ದೇವಾಲಯದಲ್ಲಿ ಧಾರ್ಮಿಕ ವಿಧಿವಿಧಾನದಂತೆ ದೇವರಿಗೆ ವಿಶೇಷ ಪೂಜಾ ಕೈಂಕರ್ಯಗಳು ನಡೆಯಿತು. ರಥೋತ್ಸವ ಅಂಗವಾಗಿ ಅಭಿಜಿತ್ ಮುಹೂರ್ತದಲ್ಲಿ ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ ಮತ್ತು ತಹಶೀಲ್ದಾರ್ ಪ್ರಶಾಂತ್ ಕೆ ಪಾಟೀಲ್ ಅವರು ತಮ್ಮ ಕುಟುಂಬ ಸಮೇತವಾಗಿ ದೇವಾಲಯಕ್ಕೆ ಆಗಮಿಸಿ ವಿಶೇಷ ಪೂಜೆ ಸಲ್ಲಿಸಿ ಬ್ರಹ್ಮ ರಥೋತ್ಸವಕ್ಕೆ ಚಾಲನೆ ನೀಡಿದರು. ರಥೋತ್ಸವದಲ್ಲಿ ಭಾಗವಹಿಸಿದ್ದ ಭಕ್ತರು ಗೋವಿಂದ ಗೋವಿಂದ ಎಂಬ ನಾಮಸ್ಮರಣೆಯೊಂದಿಗೆ ರಥವನ್ನ ಎಳೆದರು. ಜಾತ್ರೆ ಪ್ರಯುಕ್ತ ದೇವಾಲಯದ ಸಮೀಪ ದನಗಳ ಜಾತ್ರೆ ನಡೆಯಿತು. ರಥೋತ್ಸವ ಅಂಗವಾಗಿ ಬಾಗೇಪಲ್ಲಿ ತಾಲೂಕು ಸೇರಿದಂತೆ ನೆರೆಯ ಆಂಧ್ರಪ್ರದೇಶ, ತಮಿಳುನಾಡಿನಿಂದ ಭಕ್ತರು ಆಗಮಿಸಿ ರಥೋತ್ಸವದಲ್ಲಿ ಭಾಗವಹಿಸಿದರು. ರಥೋತ್ಸವ ಅಂಗವಾಗಿ ಸಿಂಗರಿಸಿದ್ದ ಎತ್ತಿನ ಬಂಡಿಯಲ್ಲಿ ಗ್ರಾಮಸ್ಥರು ಭಕ್ತರಿಗೆ ಪಾನಕ, ಕೋಸಂಬರಿ ವಿತರಿಸಿದರು. S N Subbareddy charitable trust ವತಿಯಿಂದ ಬ್ರಹ್ಮರಥೋತ್ಸವಕ್ಕೆ ಆಗಮಿಸುವ ಭಕ್ತರಿಗೆ ಅನ್ನ ಪ್ರಸಾದ ವಿನಿಯೋಗ, ಕುಡಿಯುವ ನೀರಿನ ವ್ಯವಸ್ಥೆ ಮಾಡಲಾಗಿತ್ತು.
ಸ್ವಾಮಿ ರಥೋತ್ಸವ ಗಡ್ದಿಮಲ್ಲಿ ಪ್ರತಿ ವರ್ಷವೂ ರಥೋತ್ಸವ ನಡೆಯುತ್ತೆ, ತುಂಬ ಅದ್ಧೂರಿಯಾಗಿ. ಪ್ರತಿ ವರ್ಷವೂ ಬರ್ತೀವಿ. ನಾನು ಲಾಸ್ಟ್ ಟೂ ಇಯರ್ಸಿಂದ ಬರ್ತಾಯಿದ್ದೀನಿ ಇಲ್ಲಿ. ತುಂಬ ಅದ್ಧೂರಿಯಾಗಿ ನಡೆಯುತ್ತೆ, ತುಂಬ ಅದ್ಧೂರಿಯಾಗಿ ಜನ ತುಂಬ ಸೇರ್ತಾರೆ, ಚೆನ್ನಾಗಿ ಸರ್, ತುಂಬ ಇತಿಹಾಸ ಇದೆ.
ನಮಸ್ಕಾರ. ಈ ಗಡ್ದಿಂ ಬ್ರಹ್ಮರಥೋತ್ಸವ ಅನ್ನೋದು ತುಂಬ ಶ್ರೇಷ್ಠವಾದದ್ದು. ತುಂಬ ವರ್ಷಗಳಿಂದ ಆಡಂಬರವಾಗಿ ನಡೆಸ್ತಾ ಇದ್ದಾರೆ. ಪ್ರತಿ ವರ್ಷ ನಾವು ಚಿಕ್ಕಂದಿನಿಂದ ಬರ್ತಾ ಇದ್ದೀವಿ, ಒಂದು ವರ್ಷನೂ ತಪ್ಪಿಲ್ಲ. ಇವಾಗ ನಾವು ಬಾಗೇಪಲ್ಲಿ ಇಲ್ಲ ಪುಣೆಯಲ್ಲಿದ್ದೀವಿ, ಆದರೂ ಪ್ರತಿ ವರ್ಷ ಈ ಟೈಮ್ಗೆ ಬಂದು ಬ್ರಹ್ಮರಥೋತ್ಸವದಲ್ಲಿ ಪಾಲ್ಗೊಳ್ತೀವಿ. ಧರ್ಮೇರಾಯ ಪ್ರತಿಷ್ಠೆ ಮಾಡಿರೋ ನೂರೆಂಟು ವೆಂಕಟೇಶ್ವರ ಸ್ವಾಮಿ ವಿಗ್ರಹಗಳಲ್ಲಿ ಗಡ್ದಿಮ್ದು ಕೂಡ ಒಂದು ತುಂಬ ಪುರಾತನವಾದದ್ದು. ಎಲ್ಲೆಲ್ಲಿಂದನೋ ಬರ್ತಾರೆ. ದೇವರ ಮಹಿಮೆ ಕೂಡ ಅಪಾರವಾಗಿದೆ.
ಪ್ರಧಾನ ಅರ್ಚಕ ಕೆ ಪ್ರಕಾಶ್ ರಾವ್ ಮತ್ತು ಡಾಕ್ಟರ್ ಅಶ್ವಥ್ ನಾರಾಯಣರವರ ನೇತೃತ್ವದಲ್ಲಿ ಪೂಜಾ ವಿಧಿವಿಧಾನಗಳು ನಡೆಯಿತು.
ಇಲ್ಲಿ ವಿಶೇಷವಾಗಿ ಬ್ರಹ್ಮರಥೋತ್ಸವ ಕಾರ್ಯಕ್ರಮ ಪಾಂಚರಾತ್ರಾಗಮ ಪ್ರಕಾರವಾಗಿ ಒಂಬತ್ತು ದಿವಸಗಳಿಂದ ಕೂಡ ನಡೀತಾ ಇದ್ದು, ಇವತ್ತು ಏಳನೇ ದಿವಸ ಸಪ್ತಮ ದಿವಸ ಸ್ವಾಮಿನವರಿಗೆ ವೈಶಾಖ ಶುದ್ಧ ಹುಣ್ಣಿಮೆ ಬುದ್ಧ ಪೌರ್ಣಿಮಾ ಅಂತೀವಿ. ಈ ದಿವಸ ಅನಾದಿ ಕಾಲದಿಂದಲೂ ಸರಿಸುಮಾರು ಒಂದು ಒಂದು ಇನ್ನೂರು ಮುನ್ನೂರು ವರ್ಷಗಳಿಂದಲೂ ಕೂಡ ಇಲ್ಲಿ ಬ್ರಹ್ಮರಥೋತ್ಸವ ಕಾರ್ಯಕ್ರಮ ಅನ್ನೋದು ನಡೀತಾ ಇದೆ.
ಸಾವಿರಾರು ಸಂಖ್ಯೆಯಲ್ಲಿ ಭಕ್ತ ಮಹಾಶಯರು ಬೆಳಗ್ಗೆನಿಂದ ಬಂದು ಬೆಳಗ್ಗೆ ಸ್ವಾಮಿನವರಿಗೆ ಫಲಪಂಚಾಮೃತ ಅಭಿಷೇಕ, ವಿಶೇಷವಾಗಿ ಸಹಸ್ರನಾಮಾವಳಿ ಕುಂಕುಮಾರ್ಚನೆ, ತುಳಸಿ ಅರ್ಚನೆ, ವಿಶೇಷವಾದ ಪುಲ್ಲಂಗಿ ಸೇವೆ, ಅದೇ ರೀತಿಯಾಗಿ ಸ್ವಾಮಿಯವರಿಗೆ ಬಲಿಹರಣ ಕೈಂಕರ್ಯಗಳು, ಯಜ್ಞಯಾಗಾದಿ ಕೈಂಕರ್ಯಗಳು ಎಲ್ಲವೂ ಕೂಡ ನಡೀತಾ ಇದ್ದು.
ಈ ದಿನ ಗಡಿದ ವೆಂಕಟರಮಣ ಸ್ವಾಮಿ ಬ್ರಹ್ಮರಥೋತ್ಸವ ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಇತಿಹಾಸ ಪ್ರಸಿದ್ಧ ಈ ಒಂದು ಬ್ರಹ್ಮರಥೋತ್ಸವ ವರ್ಷದಲ್ಲಿ ಮೇ ತಿಂಗಳಲ್ಲಿ ಬರುತ್ತೆ. ಈ ವರ್ಷವೂ ಮೇ ಇಪ್ಪತ್ತ್ಮೂರರಿಂದ ಬಂದು ಭಕ್ತಾದಿಗಳು ಭಕ್ತಿಯಿಂದ ಈ ದಿನ ಆ ರಥವನ್ನು ಎಳೆದು ತಮ್ಮ ಈಡೇರಿಕೆ ಭಗವಂತ ಆಶೀರ್ವಾದ ಮಾಡಬೇಕು, ಅನುಗ್ರಹಿಸಬೇಕು ಅಂತ ಕೋರ್ತಾ ಇದ್ದಾರೆ. ಆ ಭಗವಂತ ಈ ಭಾಗಕ್ಕೆ, ಈ ರಾಜ್ಯಕ್ಕೆ, ಈ ದೇಶಕ್ಕೆ, ಈ ಪ್ರಪಂಚಕ್ಕೆ ಒಳ್ಳೇದು ಮಾಡಬೇಕು. ಈ ಭಾಗಕ್ಕೆ ಒಳ್ಳೆಯ ಮಳೆ ಬಂದು ಬೆಳೆಯಾಗಿ ರೈತರು ಸಂತೋಷದಿಂದ ಇರಬೇಕು ಅಂತ ನಾನು ಬಂದು ಈ ಒಂದು ದೇವರ ಕಾರ್ಯದಲ್ಲಿ ಪಾಲ್ಗೊಂಡು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
Subbu, E news TV, Bagepalli.
Govinda Varahamurthy. Govinda.